ಹಾಯ್ ಹಲೋ ಎವ್ರಿವನ್, ಇವತ್ತು ನನ್ನ ಬೆಳಿಗ್ಗೆ ಹೀಗೆ ಸ್ಟಾರ್ಟ್ ಆಗಿದೆ. ಚಾರು ಎದ್ದು ಬಂದು ಖುಷಿ ತೊಟ್ಲಲ್ಲಿ ಆಟ ಆಡ್ತಾ ಇದ್ದಾಳೆ. ಇದು ಚಾರುದೇ ತೊಟ್ಲು, ಅದನ್ನೇ ನಾವು ಖುಷಿ ಖುಷಿಗೂ ಯೂಸ್ ಮಾಡ್ತಾ ಇದ್ದೀವಿ. ಖುಷಿ ನನ್ನ ತೊಡೆ ಮೇಲಿದ್ದಾಳೆ. ಅವ್ರ ಅಕ್ಕ ನೋಡಿ ಚಿಕ್ಕ ಪಾಪು ಥರ ಜೋಕಾಲಿಲಿ ಆಟ ಆಡ್ತಾ ಇದ್ದಾಳೆ. ಮಕ್ಕಳು ಎಷ್ಟೇ ದೊಡ್ಡವರಾದರೂ ತಂದೆ ತಾಯಿಗೆ ಅವರಿನ್ನೂ ಸಣ್ಣ ಮಕ್ಕಳೇ. ನಿನ್ನೆ ಮೊನ್ನೆ ಇನ್ನೂ ಇವಳನ್ನ ಎತ್ತಿ ಆಡಿಸ್ದಂಗಿದೆ.
Hello viewers, welcome back to my channel. ನಾನು ನಿಮ್ಮ ಲಾವಣ್ಯ ಮಂಜುನಾಥ್. ಇವತ್ತು ನಾವು ಹೊಸ ಮನೆಗೆ ಬಂದ್ವಿ, ದೀಪ ಹಚ್ಚೋಗೋಣ ಅಂತ. ಡೈಲಿ ಸಂಜೆ ಬರ್ತಿದ್ದೆ, ಇವತ್ತು ಬೆಳಗ್ಗೆನೇ ಬಂದಿದ್ದೀನಿ ದೀಪ ಹಚ್ಚಿ ಹೋಗೋಣ ಅಂತ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲ ಬಂದು ಕ್ಲೀನ್ ಮಾಡಿದೆ. ಅಮ್ಮ ಆಚೆ ರಂಗೋಲಿ ಹಾಕ್ತಾ ಇದ್ದಾರೆ, ರಂಗೋಲಿ ಬಿಡೋದಕ್ಕೆಲ್ಲ ತೊಳಿತಾ ಇದ್ದಾರೆ. ನಾವು ನಾನ್ ವೆಜ್ ಮಾಡಿ ತುಂಬ ದಿನ ಆಗಿತ್ತು, ಅದಕ್ಕೆ ಇವತ್ತು ನಾನ್ ವೆಜ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು ದೀಪ ಹಚ್ಬಿಟ್ಟು ಆಮೇಲೆ ನಾನ್ ವೆಜ್ ಮಾಡೋಣ ಅಂತ ಬೇಗ ದೀಪ ಹಚ್ಚೋಕೆ ಬಂದಿದ್ದೀವಿ. ನಾನ್ ವೆಜ್ ಮಾಡಿಬಿಟ್ರೆ ದೀಪ ಹಚ್ಚೋಕ್ಕಾಗಲ್ಲ ಸಾಯಂಕಾಲ ಅಂದ್ಬಿಟ್ಟು ಬೆಳಿಗ್ಗೆನೇ ಹಚ್ಬಿಡೋಣ. ಬೆಳಿಗ್ಗೆನೇ ಹಚ್ಬಿಟ್ಟು ಪೂಜೆ ಎಲ್ಲ ಆದಮೇಲೆ ನಾನ್ ವೆಜ್ ತಿಂದರೆ ಸರಿ ಹೋಗುತ್ತೆ ಅಂತ ಬೆಳಿಗ್ಗೆನೇ ಬಂದಿದ್ದೀವಿ. ಎಲ್ಲ ಕ್ಲೀನ್ ಮಾಡಿಕೊಂಡು ದೀಪ ಹಚ್ಚಿ ಕ್ಲೀನಾಗಿ ಆಮೇಲೆ ಡೋರ್ ಕ್ಲೋಸ್ ಮಾಡ್ಕೊಂಡು ಹೋಗಿ ನಾನ್ ವೆಜ್ ತಿಂದ್ರೂ ಅವಾಗೇನು ಪರವಾಗಿಲ್ಲ, ಆದರೆ ಬೆಳಿಗ್ಗೆನೇ ತಿಂದ್ಬಿಟ್ರೆ ಸಂಜೆ ಪೂಜೆ ಮಾಡೋಕ್ಕಾಗಲ್ಲ. ಹೀಗಾಗಿ ನಾನು ಯಾವಾಗ ನಾನ್ ವೆಜ್ ತಿಂದರೂ ಅಷ್ಟೇ ಬೆಳಿಗ್ಗೆನೇ ಪೂಜೆ ಮುಗಿಸ್ಬಿಡ್ತೀನಿ. ಪೂಜೆ ಎಲ್ಲ ಆದಮೇಲೆ ನಾನ್ ವೆಜ್ ತಿಂತೀನಿ.
ಅಮ್ಮ ಹೊರಗಡೆ ರಂಗೋಲಿ ಬಿಡ್ತಾ ಇದ್ದಾರೆ ನೋಡಿ. ನನ್ನ ಮಗಳು ಕರೆದ್ಲು, ನಾನು ಹೋಗ್ತಾ ಇದ್ದೀನಿ. ಅಮ್ಮಂಗೆ ರಂಗೋಲಿ ಹಾಕೋದು ಅಂದರೆ ತುಂಬ ಇಷ್ಟ, ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತಾರೆ. ತಾಯಿ ಮಹಾಲಕ್ಷ್ಮಿ ಯಾರ ಮನೆ ಮುಂದೆ ರಂಗೋಲಿ ಇರುತ್ತೋ ಆ ಮನೆಗೆ ನಾನು ಸದಾ ನೆಲೆಸ್ತೀನಿ, ಆ ಮನೆ ಒಳಗೆ ಪ್ರವೇಶ ಮಾಡ್ತೀನಿ ಅಂತ ಹೇಳಿದಾರಂತೆ. ಹೀಗಾಗಿ ಪ್ರತಿಯೊಂದು ಇಂಡಿಯನ್ಸ್ ಮನೆಯಲ್ಲೂ ಸಹ ಮನೆ ಮುಂದೆ ರಂಗೋಲಿ ಹಾಕೇ ಇರ್ತಾರೆ. ನಾವು ಬೇರೆ ಕಂಟ್ರೀಲಿ ಅಮೇರಿಕಾಗಳಲ್ಲೆಲ್ಲ ಕಳ್ತನ ಆಗ್ತಿದ್ದಿದ್ದು ಜಾಸ್ತಿ, ಯಾರ ಮನೆ ಮುಂದೆ ರಂಗೋಲಿ ಇರುತ್ತೋ ಅವ್ರ ಮನೆ ಮುಂದೆ ಕಳ್ತನ ಆಗ್ತಿತ್ತಂತೆ. ಏಕೆಂದರೆ ಇಂಡಿಯಾದವ್ರಿಗೆ ಚಿನ್ನದ ಮೇಲೆ ತುಂಬ ಆಸೆ ಅಂತೆ. ಯಾರು ಇಂಡಿಯಾದವರು ಅಂತ ಹೇಗೆ ಕಂಡುಹಿಡಿಯೋದು? ಮನೆ ಮುಂದೆ ರಂಗೋಲಿ ಇದ್ದರೆ ಅವರು ಇಂಡಿಯನ್ಸ್, ಅವರು ತುಂಬ ಗೋಲ್ಡ್ ಇಷ್ಟಪಡ್ತಾರೆ, ಹೀಗಾಗಿ ಅವ್ರ ಮನೇಲಿ ಗೋಲ್ಡ್ ಇರುತ್ತೆ ಅಂತ ಕಳ್ಳರು ಲೆಕ್ಕಾಚಾರ ಹಾಕ್ಕೊಂಡು ಯಾರ ಮನೆ ಮುಂದೆ ರಂಗೋಲಿ ಇದೆಯೋ ಅವ್ರು ಅಮೇರಿಕಾದಲ್ಲಿ ಈ ಥರ ಎಲ್ಲ ರಂಗೋಲಿ ಇರೋರ ಮನೆಗೆ ಕಳ್ತನ ಜಾಸ್ತಿ ಆಗೋದಂತೆ. ಅದು ರೆಕಾರ್ಡ್ ಕೂಡ ಆಗಿದೆ.
ನಾನು ಆವಾಗಲೇ ಹೋಗಿದ್ನಲ್ವ, ಪಾಪು ಕರಿತಾ ಇದ್ದಾಳೆ ಅಂತ. ಇವಾಗ ನಾನು ಒಳಗೆ ಬರ್ತಾ ಇದ್ದೀನಿ ನೋಡಿ, ಕಾಣಿಸ್ತಾ ಇದ್ರೆ ಸ್ವಲ್ಪ ಫುಲ್ ಕಾಣಿಸ್ತಾ ಇಲ್ಲ. ನಾನು ಆ್ಯಕ್ಚುಲಿ ಈ ವಿಡಿಯೋ ಮಾಡೋಕೆ ಇಟ್ಟಿರೋದು ಅಮ್ಮಂಗೆ ಗೊತ್ತೇ ಇಲ್ಲ. ಹಾಗೆ ರಂಗೋಲಿ ಎಲ್ಲ ಹಾಕ್ತಾಯಿದ್ದಾರೆ, ಹಾಗೆ ರೆಕಾರ್ಡ್ ಆಗಿದೆ ಇಲ್ಲ ನೋಡಿ. ಬಂದೆ ನಾನೀಗ, ಈಗ ಮೊಬೈಲ್ ಎತ್ಕೊಂಡು ವೀಡಿಯೋ ಮಾಡೋಕೆ ಹೋಗ್ತಿದ್ದೀನಿ ಅಮ್ಮನ ರಂಗೋಲಿನ. ಈಗ ಚೆನ್ನಾಗಿ ಕಾಣಿಸ್ತಾಯಿದೆ ನೋಡಿ ರಂಗೋಲಿ. ಆವಾಗೆಲ್ಲ ನಾಲ್ಕು ನಾಲ್ಕು ಎಳೆ ಒಟ್ಟೊಟ್ಟಿಗೆ ಬಿಡೋರು, ಈಗ ನಮಗೆ ಎರಡೆರಡು ಬಿಡೋಕ್ಕೆ ಬರೋಲ್ಲ. ನನಗಂತೂ ಅಷ್ಟು ರಂಗೋಲಿ ಬರೋಲ್ಲ, ಅಮ್ಮ ಬಿಡ್ತಾರೆ. ನಾನು ಯಾವುದೋ ಚಿಕ್ಕದು ಬಿಡ್ತೀನಿ ಅಷ್ಟೇ, ಇಷ್ಟು ದೊಡ್ಡ ದೊಡ್ಡದೆಲ್ಲ ಬರೋಲ್ಲ. ಫೈನಲಿ ರಂಗೋಲಿ ಮುಗೀತು. ಲಾಸ್ಟ್ ಲುಕ್ಕು ಈ ಥರ ಬಂತು ರಂಗೋಲಿದು. ಈಗ ಫುಲ್ ರಂಗೋಲಿ ತೋರಿಸ್ತೀನಿ. ಫಿನಿಶ್ ಆಯಿತು ನೋಡಿ. ಫೈನಲಿ ರಂಗೋಲಿ ಆಯಿತು ಮನೆ ಮುಂದೆ. ಈಗ ಬಾಗಿಲು ತೊಳೆದು ಅಮ್ಮ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ರು. ನಾನು ಬಾಗಿಲಿಗೆ ರಂಗೋಲಿ ಬಿಡ್ತಾ ಇದ್ದೀನಿ ಈಗ.
ಅಮ್ಮ ಎಲ್ಲ ತೊಳೆದಿದ್ರು, ಸ್ವಲ್ಪ ತ್ಯಾವ ಇದ್ದರೆ ಬರುತ್ತೆ ಕ್ಲೀನಾಗಿ ರಂಗೋಲಿ ಅಂದ್ಬಿಟ್ಟು ನಾನೊಂದ್ಸಲಿ ಮಾಪ್ ಹಾಕ್ದೆ. ಅಷ್ಟದಳ ಪದ್ಮ ಬರೀತಾ ಇದ್ದೀನಿ, ಶಂಖ, ಮಧ್ಯದಲ್ಲಿ ಕಮಲ ಬರೆದಿದ್ದೀನಿ. ಫೈನಲಾಗಿ ತೋರಿಸ್ತೀನಿ ಪೂಜೆ ಮಾಡಬೇಕಾದ್ರೆ ವಿಡಿಯೋ ಫುಲ್ಲು. ಇದಿಷ್ಟೇ ರೆಕಾರ್ಡ್ ಮಾಡೋಕ್ಕಾಗಿದ್ದು. ನಾನು ನೋಡಿ ಮನೆ ಬಾಗಿಲಿಗೆ ಲಕ್ಷ್ಮಣ ರೇಖೆ ಥರ ರೇಖೆ ಬರಿತಾ ಇದ್ದೀನಿ. ನೆಗೆಟಿವ್ ಎನರ್ಜಿ ಒಳಗೆ ಬರಬಾರ್ದು, ಪಾಸಿಟಿವ್ ಎನರ್ಜಿ ಮಾತ್ರ ಒಳಗೆ ಬರಬೇಕು ಅಂತ ಇದು ಲಕ್ಷ್ಮಣ ರೇಖೆ ಇದ್ದಾಗೆ. ಇದನ್ನು ದಾಟಿ ಯಾವ ನೆಗೆಟಿವ್ ಎನರ್ಜಿನೂ ಒಳಗಡೆ ಬರಲ್ಲ ಅನ್ನೋ ಥರ ನಾನು ಹಾಕೋದು. ಈಗ ತುಳಸಿ ಮುಂದೆ ಸಹ ಶಂಖ, ಚಕ್ರ, ಗೋಪಾಲ ಹಾಕೊತಾ ಇದ್ದೀನಿ. ಗಾಳಿ ಇದ್ದಿದ್ದರಿಂದ ರಂಗೋಲಿ ಎಲ್ಲ ಹಾರ್ತಾ ಇದೆ, ಅಷ್ಟು ಕ್ಲೀನಾಗಿ ಕುತ್ಕೊಂಡಿಲ್ಲ. ಇಷ್ಟೇ ಇವತ್ತು.
ಈಗ ನಮ್ಮನೆ ತುಳಸಿ ಮಾತೆಗೆ ನೀರನ್ನು ಅರ್ಪಿಸ್ತಾ ಇದ್ದೀನಿ. ಆಮೇಲೆ ಹರಿದ್ರ ಕುಂಕುಮನ ಅರ್ಪಿಸಿದ್ದೀನಿ. ಈಗ ಒಳಗೆ ಬಂದು ದೀಪ ಹಚ್ತಾ ಇದ್ದೀನಿ. ಧೂಪ ತೋರಿಸ್ತಾ ಇದ್ದೀನಿ. ದೀಪ ಧೂಪ ನೈವೇದ್ಯ. ದೀಪಕ್ಕೆ ಹೂವು ಇಟ್ಟು ನಮಸ್ಕಾರ ಮಾಡ್ಕೋತಾ ಇದ್ದೀನಿ. ಈಗ ಹೊಸ್ಲು ಪೂಜೆ ಮಾಡ್ತಾ ಇದ್ದೀನಿ. ದ್ವಾರ ಮಹಾಲಕ್ಷ್ಮಿ ಪೂಜೆ. ತುಳಸಿ ಮಾತೆಗೂ ಸಹ ಧೂಪ ತೋರಿಸ್ತಾ ಇದ್ದೀನಿ. ಮಾಡಿ ಈಗ ಆರತಿ ಮಾಡ್ಕೋತೀನಿ. ಮನೆಯ ಸಿಂಹದ್ವಾರಕ್ಕೂ ಕೂಡ ಆರತಿಯನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೂರ್ಯದೇವನಿಗೆ, ಅಷ್ಟದಿಕ್ಪಾಲಕರಿಗೆ ಆರತಿಯನ್ನು ತೋರಿಸಿ. ಮೇಲ್ಗಡೆ ಹೇಳಿದ್ನಲ್ಲ, ಲಾರಿಗೆ ಒಂದು ಎಕ್ಸ್ಟ್ರಾ ಕಟ್ಟಿದೆ ಅಂತ, ನಿಂಬೆಹಣ್ಣ ಮೇನ್ ಡೋರು ಕಟ್ಟಿದೆ, ಅದಕ್ಕೂ ಸಹ ಆರತಿ ಮಾಡಿ ಈಗ ಬಂದೆ. ಧೂಪ ದೀಪ ನೈವೇದ್ಯ ಎಲ್ಲ ಆಯಿತು. ಆಮೇಲೆ ನಂತರ ಶ್ರೀರಾಮಚಂದ್ರನ, ಆಂಜನೇಯನ, ಮನೆ ದೇವ್ರನ್ನ ನೆನೆಸ್ಕೊಂಡು ನಮಸ್ಕಾರ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಶ್ಲೋಕಗಳು ಹೇಳ್ಕೊತೀನಿ.
ಒಂಥರ ಮೂರು ಪ್ರದಕ್ಷಿಣೆ ನಿಂತಲ್ಲೇ ಮೂರು ಪ್ರದಕ್ಷಿಣೆನ ಹಾಕಿ ಮನಸ್ಸಿನ ಕೋರಿಕೆಗಳನ್ನು ಕೇಳಿಕೊಂಡು ಅಕ್ಷತೆಯನ್ನು ಸಮರ್ಪಣೆ ಮಾಡ್ತಾಯಿದ್ದೀನಿ. ದೀರ್ಘದಂಡ ನಮಸ್ಕಾರ ಹಾಕ್ತಾಯಿದ್ದೀನಿ.
ಇದಾಯಿತು. ಈಗ ಮನೆಗೆ ಹೋಗಿ ಅಡುಗೆ ಮಾಡಬೇಕು. ಅಮ್ಮ ಮಾಡ್ತಾರೆ, ನಾನು ತಿನ್ನೋದಷ್ಟೇ. ಪಾಪು ಮಲಿಕೊಂಡಿದ್ದಾಳೆ. ಎಲ್ಲ ಕ್ಲೀನ್ ಆಯಿತು. ಪಾಪು ಮಲಗಿದ್ದಾಳೆ. ಇನ್ನು ಅರ್ಧ ಪೇಂಟ್ ಬ್ಯಾಲೆನ್ಸ್ ಇದೆ ಅನ್ನಲ್ಲ, ನಾಳೆ ಬರ್ತಾರೆ ಪೇಂಟ್ ಮಾಡೋಕ್ಕೆ. ಇನ್ನು ಶಿಫ್ಟ್ ಮಾಡೋದೇ ಇರೋದು ಕೆಲಸ ಮನೆಯದು. ಎಲ್ಲ ಶಿಫ್ಟ್ ಆದಮೇಲೆ ನಾನು ನಿಮಗೆ ಮನೇಲೇ ಸಿಗ್ತೀನಿ. ಈಗ ಬಂದು ಬಂದು ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಬಂದು ಬಿಡೋದು ಬೇಡ, ನಲ್ವತ್ತೆಂಟು ದಿನ ಯಾವ ಪೂಜೆ ಮಾಡಿಸ್ಲಿಲ್ಲ, ಹೋಮ ಮಾಡಿಸ್ಲಿಲ್ಲ ಅಂದ್ರೂ ಕಂಟಿನ್ಯೂ ಆಗಿ ನಲ್ವತ್ತೆಂಟು ದಿನ ಈ ಮನೇಲಿ ದೀಪ ಹಚ್ಚೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ಮನೆಗೆ ಹೋಗ್ತೀನಿ, ಬಾಯ್.
ಈಗ ಮನೆಗೆ ಬಂದು ಅಮ್ಮ ಖುಷಿಗೆ ಮಸಾಜ್ ಮಾಡ್ತಾಯಿದ್ದಾರೆ ಸ್ನಾನ ಮಾಡ್ಸೋಕ್ಕೆ ಅಂತ. ಮಸಾಜ್ ಆಗಿ ಪಾಪು ಎಲ್ಲ ಮಲ್ಕೊಂಡಿದ್ಲು. ಆಮೇಲೆ ಎದ್ದು ಆಟ ಆಡ್ತಾ ಇದ್ದಾಳೆ ನೋಡಿ, ಫ್ರೆಶ್ ಆಗಿ
ಖುಷಿ ಒಂದು ಒಂದು ಖುಷಿ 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 ಖುಷಿ.
ಸ್ನಾನ ಎಲ್ಲ ಆಗಿ ಎದ್ದು ಆಟ ಆಡ್ತಾ ಇದ್ದಾಳೆ. ಮಕ್ಕಳ ನಗುನಲ್ಲಿ ಎಂಥ ನೋವು ಮರೆಸೋ ಶಕ್ತಿ ಇದೆ.
ಇಲ್ಲಿ ಖುಷಿ ಇಲ್ಲಿ ಇಲ್ಲಿ ಆಲ ವಾಲೆ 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 ಕಳ್ಳಿ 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 ಕುಚ್ಚು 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 ಕುಚ್ಚು
ಎಂಥ ನೋವಿದ್ರೂ ಅವ್ರ ನಗು ನೋಡ್ತಿದ್ದಂಗೆ ಮರ್ತೇ ಹೋಗ್ಬಿಡುತ್ತೆ. ಏನು ಟಾಪಿಕ್ ಓಡ್ತಾಯಿದೆ ಅನ್ನೋದು ಸಹ ಮರ್ತೋಗ್ಬಿಡುತ್ತೆ. ಬರೀ ಅವ್ರ ನಗುನೇ ಅಷ್ಟು ಮನಸ್ಸಿಗೆ ಮುದ ಕೊಡೋ ಹಾಗಿರುತ್ತೆ. ಅದಕ್ಕೆ ಹೇಳೋದು ಮನೇಲಿ ಪುಟ್ಟ ಮಕ್ಕಳಿರಬೇಕು ಸದಾ ಅಂತ.
ಚುಮೈಲು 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 ಚ ಚ ಓ
ಅಕ್ಕ ತಂಗಿನ ಆಡಿಸ್ತಾ ಇದ್ದಾಳೆ. ಚಾರುಣ್ಯ ಖುಷಿನ ಎಷ್ಟು ಮುದ್ದಾಗಿ ಆಟ ಆಡಿಸ್ತಾ ಇದ್ದಾಳೆ ನೋಡಿ.
ಖುಷಿ ಖುಷಿ
ಇಲ್ಲೇ ನೋಡ್ತೈತೆ ಕಳ್ಳಿ ಕಳ್ಳಿ ಕಳ್ಳಿ. ಇಲ್ಲೇ ನೋಡ್ತಿದೀಯ ನೀನು, ಇಲ್ಲೇ ನೋಡ್ತಿದ್ದಮ್ಮ.
ಖುಷಿ ಅನ್ ಖುಷಿ ಅನ್ ಬಂಗಾರಿ ಖುಷಿ ಬಂಗಾರಿ ಖುಷಿ ಬಂಗಾರಿ ಖುಷಿ ಬಂಗಾರಿ ಖುಷಿ
ಕುಚ್ಚು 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 ಕುಚ್ಚಿ ಕುಚ್ಚಿ ಖುಷಿ ಖುಷಿ ಕುಚ್ಚು ಕುಚ್ಚು.
ಖುಷಿ ಕುಚು ಕುಚು
ಇಲ್ಲಿ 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 ನೋಡುವ. ಖುಷಿ ಖುಷಿ. ಅಯ್ಯ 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 ಅಯ್ಯ, ಕೈ ಅಡ್ಡ ಇಟ್ಕೊಂಡು ನಗ್ತ್ಯಾ? ಕಳ್ಳಿ ಕಳ್ಳಿ ಖುಷಿ.
ಕಳ್ಳಿ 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 ಖುಷಿ ಬುಚ್ಚ ಬುಚ್ಚ ಬಲು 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 ಬುಳು ಬುಳು ಬುಳ ಜಿಜಿ.
ಖುಷಿ, ಈ ಕಡೆ ಈ ಕಡೆ ಈ ಕಡೆ ನೋಡು, ಈ ಕಡೆ ನೋಡು, ಈ ಕಡೆ ನೋಡು. ಕಳ್ಳಿ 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 ಖುಷಿ, ಕಳ್ಳಿ ಖುಷಿ, ಕು- ಖುಷಿ ಕು.
ಬ್ರಾ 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 ಬ್ರಾ.
ಕುಚ್ಚಿ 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 ಕುಚ್ಚಿ.
ಇಬ್ಬರು ಮಲ್ಕೊಂಡ್ರು. ಈಗ ನನಗೆ ಕಾಲಲ್ಲಿ ಉಗುರು ಸುತ್ತರ ಆಗ್ಬಿಟ್ಟಿತ್ತು. ಏನೇ ಕ್ರೀಮ್ ಹಚ್ಚಿ ಏನೇ ಮಾಡಿದ್ರು ಹೋಗಲಿಲ್ಲ. ಫೈನಲಿ ತಿರ್ಗಾ ಈ ನಿಂಬೆಹಣ್ಣಿಗೆ ಬರಬೇಕಾಯ್ತು. ಅಂಬ ನಿಮ್ ನಿಂಬೆಹಣ್ಣು ಸಿಗಿಸ್ತಾ ಇದ್ದಾರೆ. ನೋಡೋಣ, ಇವತ್ತೆಲ್ಲ ನಿಂಬೆಹಣ್ಣು ಇಟ್ಕೊಂಡು ಮಲ್ಕೊತೀನಿ. ಬೆಳಿಗ್ಗೆ ಹೇಗಾಗಿದೆ ನೋಡೋಣ. ಈ ನಿಂಬೆಹಣ್ಣು ಹಾಕ್ಕೊಂಡ್ರೆ ಎದ್ದು ಓಡಾಡೋಕ್ಕೆ, ಬೆಡ್ಶೀಟ್ ಹೊಚ್ಕೊಳ್ಳೋಕ್ಕೆಲ್ಲ ಹಿಂಸೆ ಅಂತ ಇಷ್ಟು ದಿನ ಅವಾಯ್ಡ್ ಮಾಡ್ತಿದ್ದೆ. ನಿಂಬೆಹಣ್ಣು ಬೇಡ, ನಿಂಬೆಹಣ್ಣು ಬೇಡ, ಹಾಗೆ ವಾಸಿ ಮಾಡ್ಕೊಳ್ಳೋಣ ಅಂತ. ಆದರೆ ಆಗಲೇ ಇಲ್ಲ. ವಾಸಿ ಆಗೋದು ತಿರ್ಗಾ ಹಂಗೆ ಆಗ್ಬಿಡೋದು. ಒಂದು ಉಗುರು ಸುತ್ತ ಥರ ಆಗ್ಬಿಟ್ಟಿತ್ತು. ನೋಡೋಣ ನಾಳೆ ಹೇಗಾಗಿದೆ ಇದು, ನಿಂಬೆಹಣ್ಣು ಎಷ್ಟು ವರ್ಕ್ ಮಾಡಿದೆ ಅಂತ ನಾಳೆ ತೋರಿಸ್ತೀನಿ. ಅಮ್ಮ ಚೆನ್ನಾಗಿ ನಿಂಬೆಹಣ್ಣನ್ನ ಕುಯ್ದು ಹೋಲ್ ಮಾಡಿ, ಇದು ಟೈಟಾಗಿ ಇರಬೇಕಂತೆ, ಅದಕ್ಕೆ ಸ್ವಲ್ಪ ಹೋಲ್ ಮಾಡಿ ಗಟ್ಟಿಯಾಗಿ ಸಿಗಿಸ್ತಾ ಇದ್ದಾರೆ. ಅಲ್ಲಾಡಬಾರ್ದು, ಕ್ಯಾಪ್ ಥರ ಕುತ್ಕೊಬಿಟ್ಟಿದೆ, ಒಂದು ಸ್ವಲ್ಪನೂ ಅಲ್ಲಾಡ್ತಾನೆ ಇಲ್ಲ, ಚೆನ್ನಾಗಿ ಫಿಟ್ಟಾಗಿ ಕುತ್ಕೊಬಿಟ್ಟಿದೆ. ನೈಟು ಪಾಪು ಎಲ್ಲ ಮಲಗಿದ ಮೇಲೆ ಹಾಕ್ಕೊಂಡು ನಾನು ಮಲ್ಕೋತಾ ಇದ್ದೀನಿ. ಇದು ಇವತ್ತಿನ ದಿನಚರಿ. Thank you for watching. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ.